ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ಅರ್ಧ ಆಗಲೇ ಎಲ್ಲ ಕೆಲಸ ಸ್ಟಾರ್ಟ್ ಆಗಿಬಿಟ್ಟೈತ್ರಿ. ಅರ್ಧ ಕೆಲಸ ಮುಗಿಸೀನಿ ರೀ ಆಗಲೇ. ಈಗ ಬಟ್ಟೆ ತೊಳೆದು ಹಾಕ್ಬೇಕು. ಮುಂಜಾನೆ ನಾಷ್ಟಕ್ಕೆ ಅವಲಕ್ಕಿ ಮಾಡಿದ್ವಿ. ಅವ್ರ ಅವಲಕ್ಕಿ ಎಲ್ಲ ತಿಂದು ಮತ್ತು ಅವರು ಸ್ವಲ್ಪ ಸ್ವಲ್ಪ ಬಾಕ್ಸಿಗೆ ಹಾಕ್ಯಂದು ಹೋದರು. ನಾನು ಇವತ್ತು ರೊಟ್ಟಿ ಮತ್ತು ಇದು ಹೆಸ್ರು ಕಾಳು ಪಲ್ಯ, ಅಂದ್ರೆ ಉಳ್ಚಿಕ್ಕನ್ನೆಲ್ಲ ಇಟ್ಟು ಮಾಡೀನಿ ರೀ. ಅದನ್ನು ಮಾಡೀನಿ. ರೈಸ್ ಆಗೈತೆ ಆಗಲೇ. ಬಟ್ಟೆ ತೊಳ್ದು ಹಾಕ್ತೀನಿ ರೀ ಮೊದಲು. ನೋಡ್ರಿ, ಎಲ್ಲ ರೊಟ್ಟಿನೂ ಮಾಡೀನಿ. ಈ ಒಂದು ದಿವಸ ಸೆಕ್ಕೆನೂ ಮಾಡೀನಿ ರೀ. ಬುಡಕ ಮೆತ್ತನೂ ಅದಾವೆ ರೀ, ಒಳಗೆ ಬುಡಕನೂ ಅದಾವೆ ರೀ, ಮೆತ್ತನೂ. ಈ ಒಂದು ಸೆಕ್ಕೆನೂ ಮಾಡೀನಿ ಅಂತಂದು ತಿನ್ನಕ್ಕೆ ಚಲೋ ಆಕಾವ್ರಿ ಅವು. ರೈಸ್, ಮೆಣ್ಸಿನ್ಕಾಯಿ ಕರ್ದೀನಿ. ಇದು ಮುದ್ದುಬ್ಯಾಳೆ ಮುದ್ದುಬ್ಯಾಳೆ ಮಾಡ್ದಂಗೆ ಮಾಡೀನಿ ನೋಡಿರಿ. ನಿನ್ನ ನಿನ್ನೆ ಒಂದು ಸೂಡು ಉಳ್ಚಿಕ್ಕ ಪಾಲಕ ತೊಗೊಂಡಿತ್ತು ರೀ. ಅದೊಂದು ಸೂಡು ಅದೊಂದು ಸೂಡು ಅದ್ರ ಒಂದು ಸ್ವಲ್ಪ ತೆಗ್ದಿದ್ದೀನಿ ರೀ. ಇವತ್ತು ಇದನ್ನು ಮಾಡ್ಬೇಕಂತಂದು ಮತ್ತೆ ಅದಕ್ಕೆ ಇದನ್ನು ಮಾಡಿ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡಿರಿ. ಮೆಣ್ಸಿನ್ಕಾಯಿ ಕರ್ದೀನಿ ಅದ್ರೊಳಗೆ ತಿನ್ನಕ್ಕೆ. ಈಗ ಫಸ್ಟ್ ಬಡ ಬಡ ಬಟ್ಟೆ ತೊಳ್ದು ಹಾಕ್ಬಿಡ್ತೀನಿ ರೀ. ಬಟ್ಟೆ ತೊಳ್ದು ಹಾಕಿಂದ ಇನ್ನೇ ನಮ್ಮ ಮನೆಯವ್ರು ಬರೋ ಟೈಮ್ ಆಗೈತೆ ರೀ ಆಗಲೇ. ನೋಡಿರಿ, ಊಟಕ್ಕೆ ಬಂದಾರಿ ನಮ್ಮ ಮನೆಯವ್ರು.
ಹೆಸರು ಕಾಳು ಇದು.
ಹ್ಞೂ ಈ ಕಡೆ ಮುಖ ತೋರಿಸ್ರಿ.
ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್ ಎಲ್ಲರ. ಹೆಸರು ಕಾಳು ಪಲ್ಯ, ಬಿಸಿ ಬಿಸಿ ರೊಟ್ಟಿ, ಮೆಣಸಿನ್ಕಾಯಿ, ಕರಿದ ಮೆಣಸಿನ್ಕಾಯಿ
ಒಂದು ಚಟ್ನಿ ಹೆಚ್ಚಿಗೆ
ಮತ್ತು ಉಳ್ಳಾಗಡ್ಡಿ. ಸೈಡ್ಗೆ
ಹ್ಞೂ
ಹುಂಚಿ ಚಟ್ನಿ.
ರೀ ನಗು ಒಂದು ಸ್ವಲ್ಪ.
ಏ ಹಸುವಾಗೈತಿ ಮೊದಲು ಊಟ ಮಾಡೋಕೆ. ಹಾಂ,
ಸ್ವಲ್ಪ ನಗ ಇತ್ತವ.
ಸೂಪರ.
ತಡೆ ತಡೆ ಅಲ್ಲಿ ರೀ.
ಹ್ಞೂ
ಒಂದು ಮಾತು ಕೇಳ.
ಹ್ಞೂ
ఏంటಂದ್ರ ಎಷ್ಟು ಇಷ್ಟಪ್ಪ ನಿನಗೆ?
ಏ ಅದು ನೀ ಕೇಳಬಾರ್ದು, ನಾನು ಹೇಳೋದನ್ನು ಬಾರ್ದು. ಆ ನಮೂನಿ ಇಷ್ಟ ಅದು. ಏನಪ್ಪ?
ಹ್ಞೂ
ಹ್ಞೂ
ಭಾಳ ಖುಷಿ ಆಗುತ್ತ ನಾನಂದ್ರೆ.
ನಿಮ್ಮೆಲ್ಲ ಊಟ ಮಾಡ್ತೀನಿ ತಡಿ, ಹಸು ಭಾಳ ಆಗೈತೆ.
ನೀರು ತುಂಬ್ಕೊಳಕತ್ತಿರ್ತಾರ್ರಿ ಅವರು.
ಊಟ ಮಾಡಮ್ಮ ಬಾ. ಶಮನ್.
ಇಲ್ಲೇ ನಾನು ಪ್ಲೇಟಿಗೆ ಹೆಚ್ಕೊಂತೀನಿ ರೀ. ಬಿಸಿ ಬಿಸಿ ರೊಟ್ಟಿ, ಮುದ್ದೆ ಬ್ಯಾಳಿ. ಎಲ್ಲರೂ ನಮ್ಮನೆಗೆ ಊಟಕ್ಕೆ ಬರ್ರಿ ಫ್ರೆಂಡ್ಸ. ಯಾರಿಗೆ ರೊಟ್ಟಿ ಇಷ್ಟ ಎಲ್ಲರೂ ಬರ್ರಿ, ಊಟ ಮಾಡನ್ರಿ, ಮಾಡಿಕೊಡ್ತೀನಿ. ಕೆಲವೊಬ್ಬರು ರೊಟ್ಟಿ ಇಷ್ಟಪಡ್ತಾರೆ, ಕೆಲವೊಬ್ರು ಇಷ್ಟಪಡಂಗಿಲ್ಲ ರೀ. ಆದ್ರೆ ನಾವು ಮಾಡೋ ದಿನ ರೊಟ್ಟಿನ ಮಾಡ್ತೀವಿ ರೀ. ನಮ್ಮ ಮನೆಯವ್ರಿಗೆ ನಿಮಗೆ ಗೊತ್ತಿದ್ದಿದ್ದು ಐತಲ್ರಿ, ನಮ್ಮ ಮನೆಯವ್ರಿಗೇನು ಬೇರೆ ನಡೆಯಂಗಿಲ್ಲ. ಅವ್ರು ನೀವು ಏನಾರ ಮಾಡ್ಕೊಂಡು ಊಟ ಮಾಡಿರಿ, ಮೊದ್ಲು ನನಗೆ ರೊಟ್ಟಿ ಮಾಡಿರಿ ಅಂತ ಹೇಳ್ತಾರೆ ರೀ. ಹಂಗಾಗಿ ನಾ ಜಾಸ್ತಿ ರೊಟ್ಟಿನ ಮಾಡ್ತೀನಿ. ಏನೋ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಇದೇ ವೀಡಿಯೋ ಅಂತ ಏನೋ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಬರ್ರಿ, ಹೊರಗೆ ಹೋಗೋಣ್ರಿ.